ಈಗ 10ನೇ ರಾಶಿಯಾದಂಥ ಮಕರ ರಾಶಿ ನೋಡಿ. ಮಕರ ರಾಶಿಯವರಿಗೆ ಸಾಮಾನ್ಯವಾಗಿ ಗುರುಬಲ ಇತ್ತು, ಈ ಕಡೆ ಶನಿ ದ್ವಿತೀಯದಲ್ಲಿತ್ತು, ಎಲ್ಲೊಂದು ಕಡೆ ಸಾಡೆ ಸಾತಿ ನಡೀತಾ ಇತ್ತು. ಪಾಪ ಮಕರ ರಾಶಿಯವರಿಗೆ ಎಲ್ಲೋ ಒಂದು ಕಡೆ ತುಂಬಾ ಗೊಂದಲ, ಏನಪ್ಪಾ ಇದು 6-7 ವರ್ಷದಿಂದ ಈ ಕಷ್ಟ ಮುಗಿಯೋದೇನೆ ಇಲ್ವೇನೋ, ಇದೇ ತರ ಇರುತ್ತೇನೋ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ, ಬಿರುಕು, ಮಾತಿನ ಒಂದು ಚಕಮಕಿ, ಹಣಕಾಸು ಸಾಲ ಪಾಲುಗಳು, ಕುಟುಂಬದಲ್ಲಿ ಒಂದು ಅನಾನುಕೂಲತೆ, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಹೀಗೆ ಹಲವಾರು ತೊಂದರೆ ನೀವು ಅನುಭವಿಸಿದ್ರ. ಆದ್ರೂ ಕೂಡ ಹೋದ ವರ್ಷ 2024 ಸ್ವಲ್ಪ ನಿಮಗೆ ಒಂದು ಡಿಸ್ಕೌಂಟ್ ತರ, ಯಾಕಂದ್ರೆ ಗುರುದೃಷ್ಟಿ ಇತ್ತು, ಇಲ್ಲ ಒಂದು ಕಡೆ ಮ್ಯಾನೇಜ್ ಮಾಡ್ತಾ ಇದ್ರೆ, ಮನಸ್ಸಿನಲ್ಲಿ ಒಂದು ಪರಿವರ್ತನೆ, ಏನೋ ಒಂದು ಶಾಂತಿ ನೆಮ್ಮದಿಯಿಂದ, ಗ್ರಹಗಳ ಶಾಂತಿ, ದೇವರ ಶಾಂತಿ ಮಾಡಿ ಸ್ವಲ್ಪ ನೆಮ್ಮದಿ ತಂದ್ಕೊಂಡಿದ್ರಿ. ಆದ್ರೆ 2020 ಏನಾಗುತ್ತೆ ಅಂದ್ರೆ ಆ ಗುರು ಮೇ ನಂತರ ನಿಮ್ಗೆ ಸ್ವಲ್ಪ ಅನಾನುಕೂಲತೆ. ಆದ್ರೆ ಮಾರ್ಚ್ ನಂತರ ನೋಡಿ, ಮಕರ ರಾಶಿಗೆ ಒಂದು ದೊಡ್ಡ ಮಟ್ಟದ ಒಂದು ರಹಸ್ಯ ಹೇಳ್ತೀನಿ. ಏನಂದ್ರೆ ಮಾರ್ಚಿಂದ ಮೇ 15 ಅಂದ್ರೆ ಸುಮಾರು 1.5 ತಿಂಗಳು ಏನಿದೆ ಅದು ದೊಡ್ಡ ಮಟ್ಟದ ರಾಜಯೋಗ ನಿಮಗೆ. ಯಾಕಂದ್ರೆ ಶನಿ ಗ್ರಹ ನಿಮ್ಗೆ ತೃತೀಯ ಸ್ಥಾನಕ್ಕೆ ಹೋಗುವಂಥದ್ದು, ಇಲ್ಲಿ ನಿಮ್ಗೆ ಸಾಡೆ ಸಾತಿ ಪ್ರಭಾವನೂ ಹೋಗುತ್ತೆ. ಹೋದ್ರೂ ಕೂಡ ಈ ಕಡೆ ಶನಿ ಬಲನೂ ಬಂತು, ಆದ್ರೆ ಗುರು ಬಲ ಆಲ್ರೆಡಿ ನಿಮ್ಗೆ 2024ರಿಂದನೇ ಇರೋದು. ಗುರುಗ್ರಹ ನಿಮ್ಗೆ ಮೇ 15 ನಂತರ 6ನೇ ಮನೆಗೆ ಹೋಗುವಂಥದ್ದು. ಅಂದ್ರೆ 5ನೇ ಮನೆಯಲ್ಲಿ ಗುರುಬಲನೂ ಇತ್ತು ನಿಮ್ಗೆ, ಈ ಕಡೆ ಶನಿ ಬಲನೂ ಇದೆ. ಅಂದ್ರೆ 1.5 ತಿಂಗಳಲ್ಲಿ ನೀವು ಏನಾದ್ರೂ ಒಂದು ಶುಭ ಕಾರ್ಯಗಳು ಮಾಡ್ಬೇಕಂದ್ರೆ ಖಂಡಿತ ಈ ಸಮಯದಲ್ಲಿ ಮಾಡಿ. ಮತ್ತೆ ಈ ಒಂದು ಸಮಯ ನಿಮ್ಗೆ ಇನ್ನು 12 ವರ್ಷ ಆದ್ಮೇಲೆ ನಂತರ ಬರುತ್ತಾ, 30 ವರ್ಷ ಆದ್ಮೇಲೆ ನಂತರ ಬರುತ್ತಾ ಹೇಳಕ್ಕಾಗಲ್ಲ. ಗುರು ಬಲ ಬಂದ್ರು ಶನಿ ಬಲ ಬರ್ಬೇಕು ನಿಮ್ಗೆ. ಶನಿ ಬಲ ಬರ್ಬೇಕಂದ್ರೆ 30 ವರ್ಷ ಕಾಯ್ಬೇಕು ನಿಮ್ಗೆ. ಹಾಗಾಗಿ 2.5 ವರ್ಷ ಒಂದ್ ಮನೇಲಿ ಇರ್ತಾನೆ, ಹಾಗಾಗಿ ಅವ್ನು ಬರ್ಬೇಕಂದ್ರೆ 30 ವರ್ಷ ಕಾಯ್ಬೇಕು. ಅವಾಗ ನಿಮ್ಗೆ ಗುರು ಬಲ ಬರುತ್ತೋ ಅದನ್ನು ಹೇಳಕ್ಕಾಗಲ್ಲ. ಆದ್ರೆ ಈಗ ಬಂದಿರುವಂತ ಒಂದು ಸುವರ್ಣ ಅವಕಾಶನ ಬಿಡಬೇಡಿ. ನೋಡಿ, ನಿಮ್ಗೆ ಆಲ್ರೆಡಿ ಗುರು ಬಲ ಇರುವಂತದ್ದು, ಅದನ್ನ ಒಂದು ಕೆಲಸ ಕಾರ್ಯ ಮಾಡ್ಕೊಳ್ಳಿ. ಆದ್ರೆ ಶನಿ ಬಲನೂ ನಿಮ್ಗೆ ಯಾವಾಗ ಬರುತ್ತೆ ಅಂದ್ರೆ ಮಾರ್ಚ್ ನಂತರ ಬರುವಂತದ್ದು. ಅಂದ್ರೆ ಏಪ್ರಿಲ್ ಮೇ 15 ದಿವಸ, ಅಂದ್ರೆ 1.5 ತಿಂಗಳ ಕಾಲ ನಿಮ್ಗೆ ಆ ಒಂದು ಬಲ ಇರುವಂತದ್ದು. ಸೊ ಯಾವುದೇ ಒಂದು ಕೆಲಸ ಇದ್ರು ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ, ನಿಮ್ಗೆ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಅನುಕೂಲ ಆಗುವಂಥದ್ದು. ಈಗ ನೋಡಿ, ರಾಹು ಗ್ರಹನೂ ನಿಮ್ಗೆ ತೃತೀಯದಲ್ಲಿ ಇರುವಂತದ್ದು, ಅದು ಕೂಡ ಖಂಡಿತ ನಿಮ್ಗೆ ಅನುಕೂಲ ಮಾಡುವಂಥದ್ದು. ಆದ್ರೆ ಲಗ್ನಾಧಿಪತಿನೇ ಶನಿ ತೃತೀಯ ಸ್ಥಾನದಲ್ಲಿ ಹೋದ್ರೆ ಹೆಚ್ಚಿನ ಬಲ ಬರುವಂಥದ್ದು, ಇನ್ನೊಂದು ಧೈರ್ಯ ನಿಮ್ಗೆ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡಿದ್ದು ಮತ್ತೆ ನಾನು ಪಡ್ಕೊಂತೀನಿ, ಆ ಪ್ರಯತ್ನ ನಾನು ಸಾಧನೆ ಮಾಡೇ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಿಮ್ಮಲ್ಲಿ ಬರುವಂಥದ್ದು. ಎಲ್ಲೊಂದು ಕಳ್ಕೊಂಡಿರ್ತಾರೆ ದುಡ್ಡು, ಮತ್ತೆ ನಾನು ಆ ದುಡ್ಡನ್ನ ಮತ್ತೆ ಸಂಪಾದನೆ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ನಿಮ್ಮಲ್ಲಿ ಬರುತ್ತೆ. ಯಾಕಂದ್ರೆ ಶನಿ ಗ್ರಹ ತೃತೀಯ ಸ್ಥಾನದಲ್ಲಿ ಹೋದಾಗ ಧೈರ್ಯವನ್ನು ಸೂಚಿಸ್ತಾನೆ, ಮನಸ್ಸಲ್ಲಿ ಒಂದು ಧೈರ್ಯ, ಒಂದು ಶಕ್ತಿಯನ್ನು ಕೊಡ್ತಾನೆ. ಆದ್ರೆ ಎಲ್ಲೋ ಒಂದು ಕಡೆ ತೃತೀಯ ಸ್ಥಾನದಲ್ಲಿ ರಾಹು ಮತ್ತೆ ದ್ವಿತೀಯಕ್ಕೆ ಬಂದಾಗ ಏನಾಗುತ್ತೆ ಅಂದ್ರೆ, ನೋಡಿ, ಶನಿವತ್ ರಾಹು ಅಂತೀವಿ, ಕುಜವತ್ ಕೇತು ಅಂತೀವಿ. ಹಾಗೆ ಶನಿ ಗ್ರಹದ ಪ್ರಭಾವನೆ ಮತ್ತೆ ರಾಹು ಕೊಡ್ತಾನೆ. ಎಲ್ಲೊಂದು ಕಡೆ ಧೈರ್ಯ ಇದ್ರೂ ಕೂಡ ಈ ರಾಹು ಮತ್ತೆ ದ್ವಿತೀಯ ಸ್ಥಾನದಲ್ಲಿ ಇರುವಂತದ್ದು. ಈ ಪೂರ್ಣ ಒಂದು ಸುಮಾರು ಮೇ ನಂತರ ಸಂಪೂರ್ಣ ರಾಹು ಗ್ರಹ ದ್ವಿತೀಯದಲ್ಲಿ ಇರುವಂತದ್ದು. ಆದ್ರೆ ಶನಿ ಪ್ರಭಾವ ನಿಮ್ಗಿರುವಂಥದ್ದು, ಮೇ ತನಕ ಗುರುಬಲ ಇರುವಂಥದ್ದು. ಎಲ್ಲ ಒಂದು ಕಡೆ ಈ ಒಂದು ಮಿಕ್ಸ್ ರೆಸ್ಪಾನ್ಸ್, ಮಿಕ್ಸ್ ಒಂದು ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು.
ಒಂದು 70 ಭಾಗ ಆದ್ರೂ ಕೂಡ ನೀವು ಶುಭ ಫಲಗಳನ್ನೇ ನೀವು ನಿರೀಕ್ಷೆ ಮಾಡ್ಬೋದು. ಯಾಕಂದ್ರೆ ಶನಿ ಬಲ ಬಂದ್ಬಿಡುತ್ತೆ, ಗುರುಬಲ ಇದೆ, ಶನಿ ಬಲ ಬರುತ್ತೆ, ಸುಮಾರು 70ರಿಂದ 80 ಭಾಗನೇ ನೀವು ಶುಭ ಫಲನ ಪಡಿಬೋದು. ಆದ್ರೆ ಈ ಒಂದು ಮಾರ್ಚ್ ಇಂದ ಏಪ್ರಿಲ್ 15 ಒಳಗಡೆ ಏನಿದೆ ಆ ಒಂದು ಸಮಯ ಒಂದು ಗೋಲ್ಡನ್ ಪೀರಿಯಡ್ ಅಂತ ನಿಮ್ಗೆ ನಾನು ತಿಳಿಸ್ಕೊಡ್ಬೋದು. ದೊಡ್ಡ ಮಟ್ಟದಲ್ಲಿ ವ್ಯಾಪಾರದಲ್ಲಿ ಅನುಕೂಲ ಆಗುವಂಥದ್ದು, ಯಾವುದೇ ಕೆಲಸಕ್ಕೆ ಹೋದ್ರೂ ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು ನಾವು ಕಾಣ್ತಾ ಇದೀವಿ. ಅದ್ರಲ್ಲಿ ಪಂಚಮದಲ್ಲಿ ಗುರು ಇರುವಂಥದ್ದು ಎಲ್ಲ ಒಂದು ಕಡೆ ಸ್ವಲ್ಪ ಪ್ರಯತ್ನ ಪಟ್ಟರೆ ಮಕ್ಕಳ ವಿಚಾರದಲ್ಲಿ ಅನುಕೂಲ, ಯಾರಿಗೆ ಸಂತಾನ ಆಗಿಲ್ಲೋ ಅವ್ರ ಸಂತಾನದ ವಿಚಾರದಲ್ಲೂ ಒಂದು ಸಿಹಿ ಸುದ್ದಿಯನ್ನು ಕಾಣುವಂಥ ಸಾಧ್ಯತೆಗಳು, ಮತ್ತೆ ಏನೋ ಒಂದು ಸೈಂಟಿಸ್ಟ್ ಆಗಿರ್ಬೋದು, ಏನೋ ಒಂದು ಕಂಡುಹಿಡಿತಾ ಇರ್ತಾರೆ, ಏನೋ ಒಂದು ನಿಮ್ಮ ಪ್ರತಿಭೆ ಇರುತ್ತೆ, ಅದಕ್ಕೆ ಸರಿಯಾದ ಒಂದು ಬೆಲೆ ನಿಮ್ಗೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಬರುವಂತ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದ್ದೀವಿ. ಆದ್ರೆ ಮೇ ನಂತರ ನಿಮ್ಗೆ ಗುರು ಗ್ರಹ ನಿಮ್ಗೆ ಆರನೇ ಮನೆಗೆ ಹೋಗುವಂಥದ್ದು, ಅವಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಸಾಲ ಫಲಗಳಾಗುವಂಥದ್ದು, ಸಾಲ ಬಾಧೆ ಋಣಬಾಧೆ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ರೆ ಶನಿ ಗ್ರಹ ಲಗ್ನಾಧಿಪತಿಯಾಗಿ ಶನಿ ಗ್ರಹ ತೃತೀಯ ಸ್ಥಾನದಲ್ಲಿ ಇರೋದು ದೊಡ್ಡ ಮಟ್ಟದಲ್ಲಿ ಒಂದು ಅನುಕೂಲ ಮಾಡ್ತಾನೆ ಅಂತ ಹೇಳ್ಬೋದು. ನೋಡಿ, ಅನಾನುಕೂಲತೆ ಅಂದ್ರೆ ಗುರು ಮತ್ತೆ ನಿಮ್ಗೆ ಆರನೇ ಮನೆ ಬಂದಾಗ ಏನಾಗುತ್ತೆ ಅಂದ್ರೆ ಈ ಶೇರ್ ಮಾರ್ಕೆಟ್ ಅಲ್ಲಿ ಹಾಕುವಂಥದ್ದು, ಇಲ್ಲ ಒಂದು ಕಡೆ 10 ಪಟ್ಟು ಜಾಸ್ತಿ ಕೊಡ್ತಾರೆ, 5 ಪಟ್ಟು ಜಾಸ್ತಿ ಕೊಡ್ತಾರೆ ಅಂತ ಹೇಳೋ ಒಂದು ಆಸೆ ಬೀಳಿ ಮತ್ತೆ ಬೀಳಿಸಿ ಮತ್ತೆ ನಿಮ್ಮ ಹತ್ರ ಸೈನ್ ತಗೊಳ್ಳೋದು, ಬ್ಯಾಂಕ್ ಶೂರಿಟಿಗಳು ಹಾಕುವಂಥದ್ದು, ಎಲ್ಲೋ ದುಡ್ಡು ಹಾಕ್ಬಿಡೋದು, ಬಡ್ಡಿ ಬರುತ್ತೆ ಅಂತ ಹಾಕೋದು, ಹೀಗೆ ಹಲವಾರು ರೀತಿ ಮಾಡಿದಾಗ ದುಡ್ಡುಗಳನ್ನ ಕಳ್ಕೊಳ್ಳುವಂಥ ಯೋಗ ಇರುತ್ತೆ. ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟ ಆರೋಗ್ಯದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ತೊಂದರೆ ಇರುವಂಥ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದೀವಿ. ಆದ್ರೆ ಅಷ್ಟಮದಲ್ಲಿ ಕೇತು ಇರುವಂಥದ್ದು ಎಲ್ಲೊಂದು ಕಡೆ ಆಯುಷ್ಯಗೆ ಸ್ವಲ್ಪ ಮಾರಕವಾಗಿರುವಂಥ ಒಂದು ಸನ್ನಿವೇಶಗಳು, ಘಟನೆಗಳು ನಡೆಯುವಂಥ ಸಾಧ್ಯತೆಗಳು ನಾವು ಕಾಣ್ತಾ ಇದ್ದೀವಿ. ಅದರಿಂದ ನೋಡಿ, ವಾಹನ ಚಾಲನೆ ಮಾಡುವಾಗ ಅಥವಾ ದೂರ ದೇಶದಲ್ಲಿ ದೂರ ಪ್ರಯಾಣ ಮಾಡುವಂಥ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರುವಂಥದ್ದು. ಮತ್ತೆ ಊಟ ಮಾಡುವಂಥ ಸೇವನೆ ಮಾಡುವಂಥ ಒಂದು ಆಹಾರದಲ್ಲಿ ಕೂಡ ನೀವು ಸ್ವಲ್ಪ ವ್ಯತ್ಯಾಸಗಳು ಮಾಡ್ಕೊಳ್ಳಿ. ಯಾಕಂದ್ರೆ ರಾಹು ದ್ವಿತೀಯ ಸ್ಥಾನದಲ್ಲಿ ಇದ್ರೆ ಎಲ್ಲೊಂದು ಕಡೆ ಜಂಕ್ ಫುಡ್ ತಿನ್ನುವಂಥದ್ದು, ಹೊರಗಡೆ ಅತಿಯಾಗಿ ತಿನ್ನುವಂಥದ್ದು, ಮನೆಯಲ್ಲಿ ಮಾಡಿ ತಿನ್ನುವಂಥ ವಿಚಾರ ಬರೋದಿಲ್ಲ. ಆಗ ದೂರದಲ್ಲಿ ಹೋಗುವಂಥದ್ದು, ಸ್ವಲ್ಪ ಫುಡ್ ಇನ್ಫೆಕ್ಷನ್ಗಳಾಗುವಂಥದ್ದು, ಅದು ಇನ್ನೇನೋ ಒಂದು ಅದರಿಂದ ಕಾಯಿಲೆಗಳು ಬರುವಂಥದ್ದು, ಈ ಸಾಮಾನ್ಯಗೆ ಒಂದು ನಿಮಗೆ ತೊಂದರೆಗಳಾಗುವಂಥ ಸಾಧ್ಯತೆಗಳಿದೆ. ಯಾಕಂದ್ರೆ ಫುಡ್ ಇನ್ಫೆಕ್ಷನ್ ಆಗುವಂಥದ್ದು, ಅದ್ರ ವೈರಲ್ ಆಗಿ ಕನ್ವರ್ಟ್ ಆಗುವಂಥದ್ದು, ಆಮೇಲೆ ಅತಿಯಾಗಿ ಆರೋಗ್ಯ ಕೆಡುವಂಥ ಸಾಧ್ಯತೆಗಳು. ನೋಡಿ, ದ್ವಿತೀಯದಲ್ಲಿ ರಾಹು ಇದ್ರೆ ಹಂಗೇನೆ ಏನಾದರೂ ವೈರಲ್ ಫೀವರ್ ಕೊಡುವಂಥದ್ದು, ಬ್ಯಾಕ್ಟೀರಿಯಾಗೆ ಸಂಬಂಧಪಟ್ಟಂಗೆ, ವೈರಸ್ಗೆ ಸಂಬಂಧಪಟ್ಟಂಗೆ ಏನಾದರೂ ತೊಂದರೆಗಳು ಕೊಡುವಂಥ ಸಾಧ್ಯತೆಗಳು ನಾವು ಕಾಣ್ತಾ ಇರ್ತೀವಿ. ನೋಡಿ, ಹೆಚ್ಚಿನ ಲಾಭ ಅಂತ ಹೇಳಿದ್ರೆ ಸುಮಾರು 70 ಭಾಗ ನಾವು ಖಂಡಿತ ನಿಮ್ಮ ಮಕರ ರಾಶಿಗೆ ಅನುಕೂಲ ಅಂತ ಹೇಳ್ಬೋದು. ನೋಡಿ, ಪರಿಹಾರ ಅಂತ ಬಂದಾಗ ರಾಹುಕೇತುಗಳು ಶಾಂತಿ ಮಾಡೋದು ಮರಿಬೇಡಿ. ಶನಿವಾರದೊತ್ತು ನಿಮಗೆ ಶನಿ ಮಹಾತ್ಮನ ಒಂದು ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಡುವಂಥದ್ದು, ನಿಮ್ಮ ಹೆಸರಿನಲ್ಲಿ ಅಥವಾ ನಿಮ್ಮ ನಕ್ಷತ್ರದ ಮೇಲೆ ನೀವು ಅರ್ಚನೆಗಳು ಮಾಡಿಸುವಂಥದ್ದು, ಅಷ್ಟೋತ್ತರಗಳು ಹೇಳಿಸುವಂಥದ್ದು ಮಾಡಿ. ಜೊತೆಗೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಹನುಮಾನ್ ಚಾಲೀಸ ಹೇಳುವಂಥದ್ದು ಮಾಡಿ. ಜಯ ಹನುಮಾನ್ ಜ್ಞಾನಗುಣ ಸಾಗರ ಜಯ ಕಪೀಶ ಲೋಕ ಉಜಾಗರ ರಾಮ ದೂತ ಅತುಲಿತ ಬಲಧಾಮ, ಒಂದು ತುಂಬಾ ಸುಂದರವಾಗಿರುವಂಥ ಒಂದು ಒಳ್ಳೆ ಮಂತ್ರ, ಹೇಳೋಕೆ ತುಂಬಾ ಖುಷಿಯಾಗಿ ನೀವು ಹೇಳುವಂಥದ್ದು. ಈ ಒಂದು ಹನುಮಾನ್ ಚಾಲೀಸ ಪ್ರತಿನಿತ್ಯ ನೀವು 2 ಸರಿ ಹೇಳೋದ್ರಿಂದ ಖಂಡಿತ ನಿಮ್ಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಅನುಕೂಲ ನೀವು ಕಾಣ್ಬೋದು.